ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರ ಜೀವನದಲ್ಲಿ ಈಗ ಒಂದು ವಿಷಯ ಸಮಯ ಅನ್ನೋದು ಬರುತ್ತಿದೆ. ಈ ಕಳೆದ ಹಲವು ವರ್ಷಗಳಿಂದ ಇದ್ದ ಎಲ್ಲ ಗೊಂದಲಗಳು ನಿಧಾನವಾಗಿ ಸರಿಯಾಗಿ ತೊಡಗುತ್ತೆ. ನೀವು ಅನುಭವಿಸಿದ ನೋವು, ಮೌನವಾಗಿ ಸಹಿಸಿಕೊಂಡ ತ್ಯಾಗಗಳು, ಯಾವುದೇ ದೂರು ಇಲ್ಲದೆ ಮುಂದುವರೆದ ಸಹನೆ, ಇವೆಲ್ಲವೂ ಈಗ ನಿಮ್ಮನ್ನು ಒಳಗಿನಿಂದ ಬಲಿಷ್ಠರಾಗುತ್ತಿದೆ. ಇದು ಕೇವಲ ಹೊರಗಿನ ಬದಲಾವಣೆಯ ಸಮಯವಲ್ಲ, ಇದು ಒಳಗಿನ ಜಾಗೃತಿಯ ಸಮಯ. ಕುಂಭರಾಶಿಯವರ ಈ ದೊಡ್ಡ ಗುಣವೆಂದರೆ ನೀವು ಇತರರಿಗಿಂತ ವಿಭಿನ್ನವಾಗಿ ಯೋಚಿಸುತ್ತೀರಿ, ವಿಭಿನ್ನವಾಗಿ ಅನುಭವಿಸುತ್ತೀರಿ ಮತ್ತು ವಿಭಿನ್ನ ದಾರಿಯನ್ನು ಆಯ್ಕೆ ಮಾಡಿಕೊಳ್ತೀರಿ. ಆದರೆ ಈ ವಿಭಿನ್ನತೆಯೇ ಕೆಲವೊಮ್ಮೆ ನಿಮ್ಮನ್ನು ಒಂಟಿಯಾಗಿಸುತ್ತೆ. ಈಗ ಆ ಒಂಟಿತನವೇ ನಿಮ್ಮ ಅತಿ ದೊಡ್ಡ ಶಕ್ತಿಶಾಲಿಯಾಗಿದೆ. ಹಿಂದಿನ ಸಮಯದಲ್ಲಿ ಹಲವಾರು ನಿಮ್ಮೊಂದಿಗೆ ಸಂಪರ್ಕದಲ್ಲಿದ್ದವರು ಮನಸ್ಸಿನಿಂದ ಅಲ್ಲ ಎಂಬ ಅನುಭವ ನಿಮಗಾಗಿರಬಹುದು. ಕೆಲವರು ನಿಮ್ಮ ಒಳ್ಳೆಯತನದ ಲಾಭ ಪಡೆದುಕೊಂಡರು, ಕೆಲವರು ನಿಮ್ಮ ನಂಬಿಕೆಯನ್ನು ಲಘುವಾಗಿ ತೆಗೆದುಕೊಂಡರು, ನಿಮ್ಮ ಮೌನವನ್ನು ದುರ್ಬಲತೆ ಮಾಡಿಕೊಂಡರು. ಆದರೆ ಕುಂಭರಾಶಿಯ ಮೌನ ಎಂದರೆ ಸೋಲಲ್ಲ, ಅದು ತಯಾರಿ. ಈ ಕುಂಭರಾಶಿಯವರು ಮೌನವಾಗಿರುವಾಗ ಒಳಗಿನಿಂದ ಬಹಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ, ಬಹಳಷ್ಟು. ಈಗ ಆ ಅರ್ಥ ಇವರು ಸಮಯವಾಗಿ ಹೊರಬರಲಿದೆ. ಬೆಳಗಿನ ಸಮಯ ಕುಂಭರಾಶಿಯವರಿಗೆ ವಿಶೇಷವಾಗಿ ಮಹತ್ವಪೂರ್ಣವಾಗಲಿದೆ. ಈ ಮುಂದಿನ ದಿನಗಳಲ್ಲಿ ನೀವು ಬೆಳಗ್ಗೆ ಎದ್ದಾಗ ಮನಸ್ಸಿನಲ್ಲಿ ವಿಚಿತ್ರವಾದ ಸ್ಪಷ್ಟತೆ ಕಾಣುತ್ತೆ. ಕಾರಣವಿಲ್ಲದೆ ಮನಸ್ಸು ಹಗುರವಾಗುತ್ತೆ. ಬಹುಕಾಲದಿಂದ ಒಳಗೆ ತಿರುಗುತ್ತಿದ್ದ ಪ್ರಶ್ನೆಗಳ ಉತ್ತರಗಳು ಸ್ವತಃ ನಿಮ್ಮ ಮುಂದೆ ಬರುವಂತಾಗುತ್ತೆ. ಇದು ಬ್ರಹ್ಮಾಂಡವು ನಿಮ್ಮನ್ನು ನಿಧಾನವಾಗಿ ಸರಿ ದಾರಿಗೆ, ಸರಿ ದಾರಿನ ದಿಕ್ಕಿನತ್ತ ತಳ್ಳುತ್ತಿರುವ ಒಂದು ಸೂಚನೆ. ಈ ಸಮಯ ಕುಂಭರಾಶಿಯವರಿಗೆ ಸಂಬಂಧಗಳ ನಿಜವಾದ ಪರೀಕ್ಷೆಯನ್ನು ತರುತ್ತೆ. ಸ್ವಾರ್ಥದ ಮೇಲೆ ನಿಂತಿದ್ದ ಸಂಬಂಧಗಳು ಸ್ವತಃ ದೂರವಾದಾಗ ನಿಮಗೆ ತುಂಬಾ ನೋವು ಅನ್ನೋದು ಉಂಟಾಗುತ್ತೆ. ನಂತರ ನೀವು ಪ್ರಯತ್ನಿಸಬೇಕಾಗುವುದೇ ಇಲ್ಲ. ಕೆಲವರು ಯಾವುದೇ ಜಗಳವಿಲ್ಲದೆ ನಿಮ್ಮ ಜೀವನದಿಂದ ಹೊರನಡೆಯುತ್ತಾರೆ. ಆರಂಭದಲ್ಲಿ ಇದು ವಿಚಿತ್ರವಾಗಿ ಅನಿಸಬಹುದು, ಆದರೆ ನಂತರ ನಿಮಗೆ ಅರ್ಥವಾಗುತ್ತೆ, ಈ ಅಂತರವೇ ನಿಮಗೆ ಅಗತ್ಯವಿತ್ತು. ಏಕೆಂದರೆ ಹಳೆಯ ಭಾರಗಳು ದೂರವಾಗಿದೆ. ಕುಂಭರಾಶಿಯ ಜೀವನ ಮುಂದಕ್ಕೆ ಸಾಗುವುದಿಲ್ಲ. ಈ ಸಮಯದಲ್ಲಿ ನಿಮಗೆ ಈ ಮರು ಅಂದರೆ ಅಸಾಮಾನ್ಯವಾಗಿ ಕಾಣುವ ಸೂಚನೆಗಳು ಸಿಗಬಹುದು. ಒಂದೇ ಸಂಖ್ಯೆಯನ್ನು ಮತ್ತೆ ಮತ್ತೆ ಕಾಣುವುದು, ಹಳೆಯ ವ್ಯಕ್ತಿಯ ನೆನಪು ಏಕಾಏಕಿ ಬರುವುದು ಅಥವಾ ಕನಸಿನಲ್ಲಿ ಸ್ಪಷ್ಟ ಅರ್ಥವಿಲ್ಲದ ದೃಶ್ಯಗಳು ಕಾಣುವುದು, ಇವೆಲ್ಲವೂ ನಿಮ್ಮ ಅವಚೇತನ ಮನಸ್ಸು ಜಾಗೃತವಾಗಿ ಇರುವ ಈ ಸೂಚನೆಗಳು.
ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಾಗಬೇಕು ಅನ್ನೋದಾಗಿದ್ದರೆ ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆಯ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಕುಂಭರಾಶಿಯವರು ತುಂಬಾ ಜಾಗೃತವಾಗಿರಬೇಕು. ಅದು ಕೇವಲ ತನಿಗಾಗಿ ಅಲ್ಲ, ಇತರರಿಗೆ ದಾರಿ ಮಾಡಿಕೊಡುತ್ತೆ. ಆರ್ಥಿಕ ಸ್ಥಿತಿಯನ್ನು ಕುರಿತು ಬಹುಕಾಲದಿಂದ ಇದ್ದ ಒತ್ತಡದಲ್ಲೂ ನಿಧಾನವಾಗಿ ಸುಧಾರಣೆಯ ಸೂಚನೆಗಳು ಕಾಣಿಸಿಕೊಳ್ಳುತ್ತೆ. ನೀವು ನಿರೀಕ್ಷೆ ಬಿಟ್ಟಿದ್ದಂತಹ ಒಂದು ಅವಕಾಶ ಏಕಾಏಕಿ ಎದುರಾಗಬಹುದು. ಅದು ದೊಡ್ಡ ಅವಕಾಶವಾಗಿರಬೇಕೆಂದಿಲ್ಲ, ಆದರೆ ಅದು ನಿಮ್ಮನ್ನು ಸ್ವಾವಲಂಬನೆಯತ್ತ ಕರೆದೊಯ್ದು. ಈ ಕುಂಭರಾಶಿಯ ಸ್ವಭಾವವೇನೆಂದರೆ ನೀವು ಹಣವನ್ನು ಕೇವಲ ನಿಮಗಾಗಿ ಅಲ್ಲ, ಇತರರಿಗೆ ಸಹಾಯ ಮಾಡಲು ಕೂಡ ಸಂಪಾದಿಸಬೇಕೆಂದು ಬಯಸುತ್ತೀರಿ. ಬ್ರಹ್ಮಾಂಡವು ನೀವು ನೀಡಲು ಸಿದ್ಧರಾಗಿರುವುದನ್ನೇ ನಿಮಗೆ ನೀಡಲಿದೆ. ಈ ಸಮಯದಲ್ಲಿ ನಿಮ್ಮ ಮಾತುಗಳ ಬಗ್ಗೆ ವಿಶೇಷ ಎಚ್ಚರ ಅಗತ್ಯ. ಕುಂಭರಾಶಿಯವರು ಮಾತನಾಡಿದಾಗ ಸತ್ಯವನ್ನೇ ಹೇಳುತ್ತಾರೆ, ಆದರೆ ಪ್ರತಿಯೊಂದು ಸತ್ಯವು ಪ್ರತಿಯೊಬ್ಬರಿಗಾಗಿ ಅಲ್ಲ. ಕೆಲವರು ನಿಮ್ಮ ಸತ್ಯದಿಂದ ಭಯಪಡುತ್ತಾರೆ, ಏಕೆಂದರೆ ಅದು ಅವರ ಒಳಗಿನ ಸುಳ್ಳನ್ನು ಬಹಿರಂಗಪಡಿಸುತ್ತೆ. ಮುಂದಿನ ದಿನಗಳಲ್ಲಿ ಕಡಿಮೆ ಮಾತನಾಡಿ, ಆದರೆ ಸರಿಯಾದ ಸಮಯದಲ್ಲಿ ಮಾತನಾಡುವುದು ನಿಮಗೆ ಲಾಭಕರ. ಕುಟುಂಬದ ಒಳಗೂ ಕೆಲವು ಬದಲಾವಣೆಗಳು ಕಾಣಬಹುದು. ಬಹುಕಾಲದಿಂದ ಈ ಒತ್ತಿ ಹಿಡಿದಿದ್ದ ವಿಷಯಗಳು ಈಗ ಹೊರಬರಬಹುದು. ಇದು ಘರ್ಷಣೆಗಳು ಅಲ್ಲ, ಪರಿಹಾರಕ್ಕೆ. ಕುಂಭರಾಶಿಯ ಸ್ವಭಾವ ಘರ್ಷಣೆಯಿಂದ ದೂರ ಉಳಿಯುವುದು. ಆದರೆ ಮಿತಿ ದಾಟಿದಾಗ ನೀವು ಮೌನವಾಗಿರುವುದಲ್ಲ. ಈಗ ನೀವು ಶಾಂತವಾಗಿಯೇ ಆದರೆ ದೃಢವಾಗಿ ನಿಮ್ಮ ಮಾತು ಹೇಳಬೇಕಾದ ಸಮಯ ಬಂದಿದೆ. ಭಾವನಾತ್ಮಕವಾಗಿ ಈ ಸಮಯ ನಿಮ್ಮನ್ನು ಆಳವಾಗಿ ಸ್ಪರ್ಶಿಸುತ್ತೆ. ನೀವು ಯಾರಿಗೂ ಈ ತೋರಿಸದ ಹಳೆಯ ಗಾಯಗಳು ಈಗ ನಿಧಾನವಾಗಿ ಗುಣವಾಗಿ ತೊಡಗುತ್ತೆ. ಹಿಂದೆ ನಿದ್ರೆಯನ್ನು ಕಳೆದುಕೊಂಡ ವಿಷಯಗಳು ಈಗ ನೋವು ನೀಡುವುದಿಲ್ಲ ಎಂಬ ಅನುಭವ ನಿಮಗೆ ಆಗುತ್ತೆ. ಇದು ಭಾವನಾತ್ಮಕ ಈ ಪರಿಪಕ್ವತೆಯ ಸೂಚನೆ. ಕುಂಭರಾಶಿಯವರು ಈ ಪರಿಪಕ್ವವಾದಾಗ ಇತರರನ್ನು ಕ್ಷಮಿಸುವುದಕ್ಕಿಂತ ಮೊದಲು ತಮ್ಮನ್ನೇ ಮುಕ್ತಗೊಳಿಸುತ್ತಾರೆ. ಈ ಸಮಯದಲ್ಲಿ ನಿಮ್ಮ ಜೀವನಕ್ಕೆ ನಿಮ್ಮ ಚಿಂತನೆಗಳನ್ನು ಅಥವಾ ಅರ್ಥ ಮಾಡಿಕೊಳ್ಳುವ ವ್ಯಕ್ತಿಯು ಒಬ್ಬರು ಪ್ರವೇಶಿಸಬಹುದು. ಅದು ಕಡ್ಡಾಯವಾಗಿ ಈ ಪ್ರೇಮ ಸಂಬಂಧವಾಗಿರಬೇಕೆಂದಿಲ್ಲ. ಅದು ಸ್ನೇಹಿತ, ಮಾರ್ಗದರ್ಶಕ ಅಥವಾ ಈ ಸಹೋದ್ಯೋಗಿಯೂ ಆಗಿರಬಹುದು. ಆದರೆ ಆ ವ್ಯಕ್ತಿಯೊಂದಿಗೆ ಮಾತನಾಡುವಾಗ ಯಾರು ತೀರ್ಪು ನೀಡದೆ ನಿಮ್ಮ ಮಾತು ಕೇಳುತ್ತಿದ್ದಾರೆ ಎಂಬ ಅನುಭವ ನಿಮಗಾಗುತ್ತೆ. ಈ ಸಂಬಂಧ ನಿಮಗೆ ಒಳಗಿನ ಶಾಂತಿಯನ್ನು ನೀಡುತ್ತೆ.
ಆಧ್ಯಾತ್ಮಿಕವಾಗಿಯೂ ಕೂಡ ಈ ಸಮಯ ಕುಂಭರಾಶಿಯವರಿಗೆ ಬಹಳ ವಿಶೇಷ. ಕಾರಣವಿಲ್ಲದೆ ಈ ಪೂಜೆ, ಧ್ಯಾನ ಅಥವಾ ಏಕಾಂತ ಆಸೆ ಹೆಚ್ಚಾಗಬಹುದು. ಇದು ತಪ್ಪಿಸಿಕೊಳ್ಳುವ ಮನಸ್ಥಿತಿ ಅಲ್ಲ, ಇದು ಸ್ವತಃ ನಿಮ್ಮನ್ನು ಭೇಟಿಯಾಗುವ ಆಸೆ. ಕುಂಭರಾಶಿಯವರು ತಮ್ಮನ್ನೇ ಭೇಟಿಯಾದಾಗ ತಮ್ಮ ನಿಜವಾದ ಶಕ್ತಿಯನ್ನು ಗುರುತಿಸುತ್ತಾರೆ. ಮುಂದಿನ ಬೆಳಕುಗಳು ನಿಮ್ಮ ಜೀವನಕ್ಕೆ ಹೊಸ ಶಕ್ತಿಯನ್ನು ತರಲಿವೆ. ಸೂರ್ಯನ ಬೆಳಕು ಕೂಡ ನಿಮ್ಮನ್ನು ವಿಭಿನ್ನವಾಗಿ ಸ್ಪರ್ಶಿಸುವಂತೆ ಅನುಭವವಾಗುತ್ತೆ. ಜೀವನ ಕೇವಲ ಹೊಣೆಗಾರಿಕೆಯ ಭಾರವಲ್ಲ, ಒಂದು ಪ್ರಯಾಣ ಎಂಬ ಅರಿವು ಬರುತ್ತೆ. ಪ್ರತಿಯೊಂದು ಅನುಭವವೂ ಏನೋ ಕಲಿಯಲು ಬಂದಿರುವ ಪ್ರಯಾಣ. ಒಂದು ವಿಷಯವನ್ನು ಗಮನದಲ್ಲಿ ಇಡಬೇಕು. ಈ ಸಮಯದಲ್ಲಿ ಅತಿಶಯ ಆತುರ ನಿಮಗೆ ಹಾನಿಕರವಾಗಬಹುದು. ಕುಂಭರಾಶಿಯ ಮನಸ್ಸು ಭವಿಷ್ಯವನ್ನು ದೂರದವರೆಗೆ ಯೋಚಿಸುತ್ತೆ, ಆದರೆ ಹೆಜ್ಜೆಗಳು ಸದಾ ವರ್ತಮಾನದಲ್ಲೇ ಇರುತ್ತವೆ. ಅವಕಾಶವನ್ನು ತಕ್ಷಣ ಹಿಡಿಯ ಬದಲು ಮೊದಲು ಅರ್ಥ ಮಾಡಿಕೊಳ್ಳಿ, ಏಕೆಂದರೆ ನಿಮ್ಮದೇ ಆದದ್ದು ನಿಮ್ಮಿಂದ ದೂರ ಹೋಗುವುದಿಲ್ಲ. ಈ ಮೊದಲ ಭಾಗದ ಸಾರವೇನೆಂದರೆ, ಕುಂಭರಾಶಿಯ ಜೀವನ ಈಗ ಹೊಸ ತಿರುವಿನತ್ತ ಸಾಗುತ್ತಿದೆ. ಇದು ಏಕಾಏಕಿ ಬಂದ ಬದಲಾವಣೆ ಅಲ್ಲ, ವರ್ಷಗಳ ತಯಾರಿ, ಮುರಿತಗಳು ಪಾಠಗಳಾಗಿವೆ, ಕಣ್ಣೀರುಗಳು ಅರಿವಾಗಿವೆ. ಈ ಭಯ ಈಗ ಧೈರ್ಯದ ನಿಮಗೆ ಮೆಟ್ಟಿಲಾಗಿದೆ. ಮುಂದಿನ ಭಾಗದಲ್ಲಿ ಈ ಬದಲಾವಣೆ ಯಾವ ದಿಕ್ಕಿನಲ್ಲಿ ಸಾಗುತ್ತದೆ, ನೀವು ಯಾವ ವಿಷಯಗಳ ಬಗ್ಗೆ ವಿಶೇಷ ಗಮನ ಕೊಡಬೇಕು ಎಂಬುದು ನಾವು ಸ್ಪಷ್ಟಪಡಿಸುತ್ತೇವೆ. ಆದರೆ ಒಂದು ವಿಷಯ ಖಚಿತ, ಕುಂಭರಾಶಿ ಈಗ ಹಿಂದಕ್ಕೆ ತಿರುಗುವುದಿಲ್ಲ. ಕಳೆದು ಹೋದದ್ದನ್ನು ಪಾಠವಾಗಿದೆ, ಸಿಗದಿದ್ದು ಪಾಠ ಕಲಿಸಿದೆ. ಮುಂದೆ ಬರುವುದೆಲ್ಲ ಬಾಧ್ಯತೆ ಅಲ್ಲ, ನಿಮ್ಮ ಆಯ್ಕೆ. ಇನ್ನು ಮುಂದೆ ನೀವು ನಿಮ್ಮ ಜೀವನವನ್ನು ನೀವು ಆಯ್ಕೆ ಮಾಡುತ್ತೀರಿ, ಇತರರ ನಿರೀಕ್ಷೆಗಳ ಆಧಾರದ ಮೇಲೆ ಅಲ್ಲ. ಈ ಪ್ರಯಾಣ ಇನ್ನೂ ಮುಗಿದಿಲ್ಲ. ನೀವು ಈ ಮುಂದಿನ ಭಾಗದಲ್ಲಿ ಈ ಬದಲಾವಣೆ ಅಂತಿಮವಾಗಿ ಹೇಗೆ ರೂಪುಗೊಳ್ಳುತ್ತೆ, ಯಾವ ದಿಕ್ಕಿನಲ್ಲಿ, ಯಾವ ದಿನಗಳಲ್ಲಿ ಎಚ್ಚರ ವಹಿಸಬೇಕು, ಯಾವ ಕ್ಷಣಗಳಲ್ಲಿ ಧೈರ್ಯ ಅಗತ್ಯವಿದೆ ಎಂಬುದು ಇನ್ನೂ ಆಳವಾಗಿ ತಿಳಿಯಬೇಕಿದೆ. ಆದರೆ ಒಂದು ವಿಷಯ ಖಚಿತ, ಕುಂಭರಾಶಿ ಈಗ ನಡೆದಿರುವ ದಾರಿಯಿಂದ ಹಿಂದಕ್ಕೆ ಹೋಗುವುದು ಸ್ವತಃ ತನ್ನ ಮೇಲೆ ನಂಬಿಕೆಯನ್ನು ಕಳೆದುಕೊಂಡಾಗ ಮಾತ್ರ. ನೀವೀಗ ನಂಬಿಕೆ ಇಡಲು ಕಲಿತಿದ್ದೀರಿ. ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದರೆ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಎಲ್ಲರಿಗೂ ಕೂಡ.
ಏನೇ ಕಷ್ಟಗಳು, ಎಂಥದ್ದೇ ಒಂದು ಕಷ್ಟ ಕಾರ್ಪಣ್ಯಗಳು ಬಂದರೂ ನೀವು ಭಯ ಪಡದೆ ಅಂಜದೆ ಹೆಜ್ಜೆಯನ್ನು ಮುಂದಿಡಿ. ಮುಂದಿಡುತ್ತಾ ಹೋದರೆ ನಿಮ್ಮ ಜೀವನದಲ್ಲಿ ಆಗುವ ತೊಂದರೆಗಳು ಅವಾಗಿಯೇ ಹಿಂದೆ ಸರಿಯುತ್ತೆ, ನಿಮಗೆ ಒಳ್ಳೆಯ ದಾರಿ ಅವಾಗಿಯೇ ಮಾಡಿಕೊಡುತ್ತವೆ. ಆದಷ್ಟು ಎಚ್ಚರಿಕೆಯಿಂದ, ತಾಳ್ಮೆಯಿಂದ, ಸೌಮ್ಯದಿಂದ ನೀವು ಮಾತನಾಡಿ ಎಲ್ಲರ ಜೊತೆ. ಮಾತು ಕಡಿಮೆ ಆಡಿದಷ್ಟು ನಿಮ್ಮ ಜೀವನದಲ್ಲಿ ಎಲ್ಲವೂ ಒಳಿತು ಅನ್ನೋದು ಆಗ್ತಾ ಹೋಗುತ್ತೆ. ಆದಷ್ಟು ನೀವು ಯಾರನ್ನು ನಂಬಬೇಕಾದ್ರೂ ಒಂದು ಹತ್ತು ಹದಿನೈದು ಸಲ ಯೋಚಿಸಿ ನೀವು ಅವರ ಜೊತೆ ಈ ಬಿಸ್ನೆಸ್ಗಳಲ್ಲಿ ಮುಂದುವರಿಯೋದು ತುಂಬಾ ಅಗತ್ಯ, ಉತ್ತಮ ಅಂತಲೇ ಅನ್ಬಹುದು. ನಿಮ್ಮ ರಾಶ್ಯಾಧಿಪತಿಯಾದ ಈ ಶನಿ ಭಗವಾನರು ನಿಮಗೆ ಒಳ್ಳೆಯದನ್ನು ಮಾಡಲಿ. ಆದಷ್ಟು ಶನಿದೇವರ ದೇವಾಲಯಕ್ಕೆ ಹೋಗಿ ಎಳ್ಳು ಬತ್ತಿಯ ದೀಪಗಳನ್ನು ಹಚ್ಚಿ. ಹೀಗೆ ಮಾಡಿದರೆ ನಕಾರಾತ್ಮಕ ಶಕ್ತಿ ಅನ್ನೋದು ನಿಮ್ಮ ಭಾಗ್ಯವನ್ನು ಮುಟ್ಟೋಕ್ಕೆ ಬರೋದೇ ಇಲ್ಲ, ನಿಮ್ಮ ಕಡೆ ತಿರುಗೂ ಸಹ ನೋಡಲ್ಲ. ಕೊನೆಯಲ್ಲಿ ಈ ಕುಂಭರಾಶಿ ಅಂದರೆ ವಿಳಂಬವಾಗಬಹುದು, ಆದರೆ ಅನ್ಯಾಯವಾಗುವುದಿಲ್ಲ. ಈ ವಿಳಂಬದ ಸಮಯ ಮುಗಿದಿದೆ, ಆದರೆ ಅನ್ಯಾಯ ಆಗಲ್ಲ ಅಷ್ಟೇ. ಮತ್ತು ಮಹಾದೇವರ ಕೃಪೆ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಸದಾ ಇರುತ್ತೆ. ಆದಷ್ಟು ಓಂ ನಮಃ ಶಿವಾಯ ಅಂತ ಪಠನೆ ಮಾಡಿ ಜಪಿಸಿ. ಈ ಮಾಹಿತಿ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.